Jai Srimatha. ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಗುರುವಾರ ಅತಿ ವಿಶೇಷವಾದ ಪವಿತ್ರ ದಿನ. ಅಂದು ಬನದ ಹುಣ್ಣಿಮೆ, ಅಂದರೆ ಬನಶಂಕರಿ ಹುಣ್ಣಿಮೆ. ಆ ದಿನ ಅಂದರೆ ಇಪ್ಪತ್ತೈದನೇ ತಾರೀಕು ಗುರುವಾರ ಸಂಜೆ ಆರು ಮೂವತ್ತಕ್ಕೆ ಶ್ರೀಮಾತಾ ಅಪ್ಪಾಜಿ ಮಾರ್ಗದರ್ಶನದಲ್ಲಿ ಲಕ್ಷ್ಮೀ ಹೃದಯ ರಹಸ್ಯ ಕುಂಕುಮಾರ್ಚನೆ. ಕುಂಕುಮಾರ್ಚನೆಯ ನೇರ ಪ್ರಸಾರದ ಲಿಂಕನ್ನು ಆ ದಿನ ಅಂದರೆ ಗುರುವಾರ ಸಂಜೆ ಆರು ಮೂವತ್ತಕ್ಕೆ ಎಲ್ಲ ಗ್ರೂಪ್ಗಳ ಮೂಲಕ ತಿಳಿಸಲಾಗುವುದು. ನೀವು ನಿಮ್ಮ ಮನೆಯಲ್ಲೇ ಕುಂಕುಮಾರ್ಚನೆ ಮಾಡಿ ಮಾಡಿ ಹಾಗೂ ಆಶೀರ್ವಾದ ಪಡೆಯಿರಿ. ಜಗನ್ಮಾತೆ ಸೇವೆಯಲ್ಲಿ ಶೈಲಜಾ ಸೋಮಶೇಖರ್, ಸಿಡ್ನಿ, ಆಸ್ಟ್ರೇಲಿಯಾ. ಶ್ರೀಮಾತಾ.
गतिस्त्वं गतिस्त्वं त्वमेका भवानी। गतिस्त्वं गतिस्त्वं त्वमेका भवानी। गतिस्त्वं गतिस्त्वं त्वमेका भवानी। गतिस्त्वं गतिस्त्वं त्वमेका भवानी।